ಇಲ್ಲಿಂದ ವಾಸ್ಕೋದಿಂದ 50 ಕಿಲೋಮೀಟ್ರ್ ಬಂದೇನಿ. ಈಗ ಮುಂದೆ ಏನೋ 55 ಕಿಲೋಮೀಟ್ರ್ ಹೋಗ್ಬೇಕು. ಇದು ಸಿಂಧುದುರ್ಗ ಜಿಲ್ಲಾ ಸಾವಂತವಾಡಿ ತಾಲೂಕ್ನ್ಯಾಗ ಬರ್ತ್ರಿ ಇದು. आप वास्को से आया? वास्को? मैं भी वास्को से आया, मैं सड़ा में रहता है. इसी में फ्रिजरेटर में रखेंगे रखना जैसा हो रहा है. ಜನ ಬಂದು ಏ ಮಂಗೆಗಳು ಪ್ರಾಣಿಗಳು ಏನಾರ ಬಾಳೆಹಣ್ಣು ಕೊಡೋದು, ಬ್ರೆಡ್ ಕೊಡೋದು, ಬಿಸ್ಕೆಟ್ ಕೊಡೋದು, ಈ ಥರ ಹಣ್ಣು ಕೊಡೋದು, ಏನೋ ಹಾಕೋದು ಮಾಡೋದು ಮಾಡ್ತಾರಲ್ಲ, ಅವು ಆಶಾಕ್ ಇಲ್ಲಿ ರೋಡಿಗೆ ಬರ್ತಾವೆ. ಡೇಂಜರಸ್ ವಾಟರ್ಫಾಲ್ ಎಲ್ಲ ಲ್ಯಾಂಡ್ ಸೈಡ್ ಸ್ಲೈಡ್ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಅಡ್ಜಿನಾಗ ಐತದು. ಇದು ಮ್ಯಾಲೆ ಅಲ್ಲಿ ವಾಟರ್ ಫಾಲಿಗೆ ಹೋದ್ರಿ, ಇದು ದಾರಿ ಐತದು. ಬಾಯ್ ಸ್ವಲ್ಪ ಕಾಣತಂತೀನಿ. ಹೇಳ ಮಲಕ ಏನು ವಾಟರ್ ಫಾಲ್ ಬಾಯ್. ಮಹಾದೇವ್ ಘಾಟ್ ಇಧರ್ ಜಾಯೇಗಾ ನಾ? ಮಹಾದೇವ್ ಘಾಟ್ ಸ್ಟೇಟ್. ಹುಲಿ ಬಂದ್ರೆ ಏನು, ಏನು ಬಂದ್ರೆ ಏನು, ಮುಕ್ಕಳೆ ಅಂದ್ರೆ ಬುಕ್ ಬುಕ್ ಅನ್ನತೈತಿ. ತ್ರಿಶೂಲ್ ಇದೊಂಥರ ವ್ಯೂ ಪಾಯಿಂಟ್ ಟೈಪ್ ಮಾಡ್ರೆ ಒಂದು ಏನೋ. ಬರ್ರಿ ಇವತ್ತು ಇನ್ನು ಹೊಸ ಹೊಸ ಒಂದು ವ್ಲಾಗಿಗೆ ಸ್ಟಾರ್ಟ್ ಮಾಡೋಣ. ಈಗ ಇವತ್ತು ನೋಡ್ರಿ ನಾವೆಲ್ಲಿ ಹೊಂಟೇವಿ ಅಂತ. ಈಗ ನಮ್ದು ಬಾಯಿ ನಿಂತತಿಲ್ಲಿ ನೋಡ್ರಿ. ಇವತ್ತೆಲ್ಲ ರೆಡಿಯಾಗಿ ಮಿನ್ಸಾಕತ್ತೈತಿ. ಸಾಲಿಡ್ ಐತಿ, ಸಾಲಿಡ್. ಇವತ್ತು ಸಿಗೋಣ. ಇವತ್ತೆಲ್ಲಿ ಹೊಂಟೇವೆ ಅಂತ ನೀವೇ ನೋಡ್ರಿ ಸರ್. ಇವತ್ತೆಲ್ಲಿ ಹೊಂಟೇವಪ್ಪ ಅಂತಂದ್ರೆ ನಾವು ಆಂಬೊಲಿ ಘಾಟಿಗೆ ಹೊಂಟೇವಿ. ಆಂಬೊಲಿ ಘಾಟ್ ನೋಡಮ್ಮ ಹೆಂಗೈತಂತ. ಈಗ ನಾನು ಬರ್ರಿ ಇವತ್ತು, ಬರ್ರಿ ಹೋಗೋಣ, ಮುಂದೆ ಸಿಗೋಣ ಬರ್ರಿ. ಇಲ್ಲಿ ಬಿದ್ದು ಬಿಟ್ಟೈತ್ರಿ ಇದು ಪೂರಾ ಗುಡ್ಡ ಕುಸಿದು. ಇದು ಬೈನಾಯಿಂದ ಡೈರೆಕ್ಟ್ ಸಡಾಕ್ ಕನೆಕ್ಟ್ ಆಗತ್ತೆ ಇದು ರೋಡ್. ಗುಡ್ಡೆಲ್ಲ ಕುಸಿದು ಇಲ್ಲಿ ಬಿದ್ದು ಬಿಟ್ಟೈತೆ ರೋಡ್ಗೆ. ಈ ಮಳೆಗಾಲದಾಗ ಬೀಳ್ತಾರೆ ಅವರು ಎಲ್ಲ. ನಜಾರ ಇವು ನಿಮಗೆ ಕಾಣತೈತಿ ಅನ್ಕೊಂಡೀನಿ, ಅಷ್ಟೊಂದು ಕರೆಕ್ಟಾಗಿ ಕಾಣಲ್ಲ, ನನಗೆ ಮಾತ್ರ ಚೆನ್ನಾಗಿ ಕಾಣತೈತಿ. ಇದು ಬ್ರಿಡ್ಜ್, ಇದು ಡೈರೆಕ್ಟ್ ವರ್ಣಾಪುರಿಂದ ಇಲ್ಲಿ ಕನೆಕ್ಟ್ ಆಗುತ್ತೆ. ನಿಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇದು ಗೋವಾದಾಗ ವಾಸ್ಕೋ ಏರಿಯಾ ಇದು. ಅದ್ರೊಳಗೆ ಒಂದು ಇದು ಏರಿಯಾ.
ಬೈನಾ ಬೀಚ್ ಇದು. ಕೆಳಗೆ ಬೈನಾ ಬೀಚ್ ಐತಿ, ಕೇಳಿದ್ರಲ್ಲ ಹೆಸರು ಬೈನಾ ಬೀಚ್ ಅಂತ. ಈ ಬೈನಾ ಬೀಚ್ ಮ್ಯಾಲೆ ಒಂದು ಬ್ರಿಡ್ಜ್ ಮಾಡ್ಯಾರ ಈಗ. ಡೈರೆಕ್ಟ್ ರೋಡ್ ಇದೆ. ಯಾಕಂದ್ರೆ ಮಂದಿ ಅಲ್ಲಿ ಫ್ಯಾಕ್ಟ್ರಿ ಅದಾವ. ಫ್ಯಾಕ್ಟ್ರಿ ಏನಂದ್ರೆ MPT port ಐತ್ರಿ ಅಲ್ಲಿ. ಶಿಪ್ ಬಂದು ನಿಂದ್ರದು. ಅಲ್ಲಿ ಮಟೀರಿಯಲ್ ಎಲ್ಲ ತೊಗೊಂಡು ಅಲ್ಲಿ ಮೊದ್ಲು ಸಿಟಿ ಒಳಗೆ ಆಶೆ ಹೋಗ್ತಿತ್ತು ಅದು. ಆ ಸಿಟಿ ಒಳಗೆ ಹೋಗೋದು ಕಟ್ ಮಾಡಿ ಹಿಂಗಿಂದ ಹೋಗ್ತಾರೆ. ಈಗ ಇಲ್ಲಿಂದ ಇದು Indian Oil petrol storage room ಇದಕ್ಕೆ ಹೋಗ್ತಾರೆ, ಸ್ಟೋರೇಜ್ ಪಾಯಿಂಟಿಗೆ ಹೋಗ್ತಾರೆ. ಇದು ರೋಡ ಈ ಕಡೆದು. ಇದು ಬೈನಾ ಬೀಚ್. ಇದು ವ್ಯೂ ಮಸ್ತ್ ಐತ್ರಿ ಇದು. ಇದು ವರ್ಣಾಪುರಿ ಅಂತಾರೆ. ವರ್ಣಾಪುರಿ ಅಂದ್ರೆ ಇದೊಂದು ಗೇಟ್ ಐತಿ ವರ್ಣಾಪುರಿ ಅಂತ. ಇದು ನೇವಿದು ಒಳಗೆ ಕ್ವಾರ್ಟರ್ಸ್ ಅದಾವು ಎಲ್ಲ. ನೇವಿದು ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾರೆ ಒಳಗೆ. ಎಲ್ಲ ಥರ ನಡೀತಾವೆ ಇಲ್ಲಿ ಆ್ಯಕ್ಟಿವಿಟೀಸ್. ನೇವಿದು ಅಲ್ಲಿಂದ ಹಿಡ್ಕೊಂಡು ಫುಲ್ಲು ಸಿಕ್ಕಾಪಟ್ಟೆ ದೂರ ಐತಿ ಅದು. ನೇವಿ ಒಳಗೆ ಬರ್ತದೆ ಎಲ್ಲ. ಒಂದು ಏರ್ಪೋರ್ಟ್ ಐತಿಲ್ಲ, ಗೋವಾ ಏರ್ಪೋರ್ಟ್. ಮೊದಲು ಗೋವಾ ಏರ್ಪೋರ್ಟ್ ಮೇನ್ ಏರ್ಪೋರ್ಟ್ ಇದೇ ಇತ್ತು. ಈಗ ಅಲ್ಲಿ ಮುಂದೆ ಹೋಗೈತಿ ಒಂದು ಮೊಪ್ಪದಾಗ. ಅಲ್ಲಿ ನೋಡಮ್, ಕಂಡ ತೋರಿಸ್ನಂತ. ಮೋಸ್ಟ್ಲಿ ಕಾಣ್ಬೋದು ಅದು ಏರ್ಪೋರ್ಟ್, ನಾನು ನೋಡಿಲ್ಲ. ಫಸ್ಟ್ ಗೋವಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದು. ಇಲ್ಲಿಗೆ ಮುಗೀತು ನೋಡ್ರಿ ನೇವಿದು ಇಲ್ಲಿ ಗೇಟ್ದು. ಗೋವಾದಾಗ ಸೆಕೆಂಡ್ ಹ್ಯಾಂಡ್ ಕಾರೆಲ್ಲ ಸಿಗ್ತಾವೆ ರೀ, ಒಂದು ಒಳ್ಳೆ ರೇಟ್ನಾಗ ಸಿಗ್ತಾವೆ ರೀ. ಆರ ನೋಡ್ಕೊಂಡು ತೊಗೋಬೇಕಷ್ಟೇ. ಒಂದು ಸಿಗ್ತಾವೆ ಚಲೋ ಚಲೋ ಗಾಡಿನೇ ಸಿಗ್ತಾವೆ. ಸೆಕೆಂಡ್ ಹ್ಯಾಂಡ್ದು ಶೋರೂಮ್ ಸಿಕ್ಕಾಪಟ್ಟೆ ಇದಾವೆ, ಡೀಲರ್ಗಳು ಸಿಕ್ಕಾಪಟ್ಟೆ ಇದಾವೆ ರೀ. ಇದು ಅಂಬೋಲಿಗೆ ಇಲ್ಲಿ ಈಗ ಇಷ್ಟೊತ್ತು ಸದ್ದ ಬಿಟ್ರು 12 ಗಂಟೆ ಮ್ಯಾಲೆ ಹೋಗತ್ತೆ.
Road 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 road. ನನ್ನ ಗಾಡಿ ಇವತ್ತು ಆಗಾಳೆ ಮನ್ಗಂಡು ಚೈನ್ ತೊಳ್ಕೊಂಡು ಮನ ಎಲ್ಲ ಪ್ರೆಸ್ ಮಾಡ್ಕೊಂಬಂದೀನಿ. ರಾಡ್ಯಾಗ ಎಲ್ಲ ಹೊಲಸಾಗಿ ಹೋಗ್ಬಿಡ್ತಾವ ನೋಡ್ರಿ. BYD ಇಂಡಿಯಾದಾಗೂ ಬಂದಾವ. BYD car, China model car ಚಲೋ ಐತೆ ನೋಡ್ರಿ, ತಗೋದ್ರಿ ತಗೋರಿ. ಮೊನ್ನೆ ವಿಡಿಯೋ ಮಾಡೀನಿ, ಈ ಯೂಟ್ಯೂಬ್ನ್ಯಾಗ ಬರ್ತಾರೆ, ಹಾಕಿರ್ತೀನಿ. ಕ್ಯಾಮ್ರಾ ಆ್ಯಂಗಲ್ ಸೆಟ್ ಮಾಡಕ್ಕೆ ಬಂದಿಲ್ಲ ಅದು. ಕ್ಯಾಮ್ರಾ ಹಿಂಗೆ ಉಲ್ಟಾ ಇಟ್ಬಿಟ್ಟಿನಿ ತಳಗ ಇದು ಮಾಡಿ ಆ ರೆಕಾರ್ಡ್ ಆಗಿಬಿಡ್ತಿ ಫುಲ್ ವಿಡಿಯೋ. ಒಂದಿಂದು 2-3 ಎಪಿಸೋಡ್ ಹಂಗೆ ಅದು, ಒಂದು 2 ಎಪಿಸೋಡ್ ಅದಾವು, ಉಲ್ಟಾ ಆಗ್ಬಿಟ್ಟವು. ಎಡಿಟಿಂಗ್ ಮಾಡಕ್ಕೆ ಹೋದಾಗ ಅದು ಕರೆಕ್ಟ್ ಆಗಾಕತ್ತಿಲ್ಲ ನನಗೆ ಮೊಬೈಲ್ನಾಗ. ನಮಗೂ ಸೆಟ್ ಆಗಲ್ಲ ಐತಿ. ನೋಡಮ್ಮ ನೋಡಮ್ಮ, ಏನೇ ಆದರೂ ನೋಡಮ್ಮ, ವಿಚಾರ ಮಾಡಮ್ಮ, ಬೇರೆ ಹಾಕಮ್ಮ. ರೀ ಮಾಪ್ಸ ದಾಟಿದೇವ್ರಿ. ಈ ಮಾಪ್ಸ ದಾಟಿ ಪಣಜಿ ಮಾಪ್ಸ ಎಲ್ಲ ದಾಟ್ಕೊಂಡ್ ಬಂದೇವ್ರಿ. ಈಗ ಮುಂದೆ ಇದಕ್ಕೆ ಹೊಂಟೇವ್ರಿ. ಬರ್ರಿ ನೋಡಮ್ಮ ಎಲ್ಲ ಹೆಂಗೈತೆ ಅಂತ. ಬಂದೀನಿ ಮಾಲಾಗ. ಈಗ ಅಲ್ಲಿಂದ ವಾಸ್ಕೋರಿಂದ 50 ಕಿಲೋಮೀಟ್ರ್ ಬಂದೇನಿ. ಈಗ ಮುಂದೆ ಏನೋ 55 ಕಿಲೋಮೀಟ್ರ್ ಹೋಗ್ಬೇಕು. ರೋಡ್ ಮಾತ್ರ ಅಂತೂ ಏನೂ ಗೊತ್ತಿಲ್ಲ ನನಗೆ, ಹೆಂಗೈತೆ ರೋಡ್ ಏನೂ ಗೊತ್ತಿಲ್ಲ. ಮುಂದೆ ಘಾಟ್ ಸೆಕ್ಷನ್ ಐತಿ, ಹೆಂಗೈತಿ ಏನೂ ಗೊತ್ತಿಲ್ಲ. ಜೀರೋ ಎಲ್ಲನೂ ಗೊತ್ತು, ನೋಡೇ ಇಲ್ಲ ಒಟ್ಟ. ಮುಂದೆ ನೋಡಮ್ರಿ ಹೆಂಗೈತಿ ರೋಡ, ಹೆಂಗೆ ಸಾವಕಾಶ ಹೋಗಮ್ಮಂತ. ಟೈಮ್ ಈಗ ಎಷ್ಟು ಆಯಿತು? 10:30 ಆಯಿತು. 9:30ಗೆ ಬಿಟ್ಟಿನಲ್ಲಿ 10:30 ಆಯ್ತು. ಒಂದು ತಾಸನೇ ಬಂದೀನಿ ಇಲ್ಲಿ. 50 ಕಿಲೋಮೀಟ್ರ್ ಒಂದು ತಾಸನೇ ಬಂದೀನಿ, ಟ್ರಾಫಿಕ್ನೇ ಬಂದೀನಿ. ಏನು ಮುಂದೆ ನೋಡಮ್ಮ ಎಷ್ಟಾಗತ್ತಂತ, ಮುಂದೆ ಸಿಗೋಣ ಗಾಯ್. ಮಹಾರಾಷ್ಟ್ರದಾಗ ಎಂಟ್ರಿ ಕೊಟ್ಟೇವ್ರಿ ನಾವು. ಇನ್ನೇನು 10 ಕಿಲೋಮೀಟ್ರ್ ಐತಿ, ಭಾಳ ಜಾಸ್ತಿ ಇಲ್ಲ. 10 ಕಿಲೋಮೀಟ್ರ್ದಾಗ ಮೇನ್ ವಾಟರ್ ಫಾಲ್ ಭಾಳ ಅದಾವ ರೀ. ಒಂದೇ ಇಲ್ರಿ ವಾಟರ್ ಫಾಲ್ ಇಲ್ರಿ, ಭಾಳ ಅದಾರ. ಅದ್ರಾಗ ನೋಡಮ್ಮ ಯಾವ ಎಷ್ಟು ಆಗ್ತದ ಅಷ್ಟು ನೋಡಮ್ಮ. ಲಾಸ್ಟಿಗೆ ಬಿಟ್ಟು ಬರೋದು ಅದ್ರಾಗ ಏನೈತಿ ನೋಡೋಣ. ಬಾರಿ ಮುಂದೆ ಹೆಂಗೆ ಹೆಂಗೈತಿ ಏನೇನೈತಿ. ಇದು ಸಿಂಧುದುರ್ಗ ಜಿಲ್ಲಾ, ಸಾವಂತವಾಡಿ ತಾಲೂಕ್ನ್ಯಾಗ ಬರ್ತರಿ ಇದು. ಸಾವಂತವಾಡಿ ಒಳಗೆ ಐತ್ರಿ ಇದು. ಮಳಿ ಒಂದು ಬರ್ಲಿಕ್ಕ ಮಸ್ತ್ ಆಗ ಚಲೋ ಆಗತ್ರಿ. ಆಗಳ ಸ್ವಲ್ಪ ಮಳಿ ಬಂತು, ಮಲಕ ಕೆಲ್ಸ ಕೆಡ್ತ. ಮಳಿ ಬಂದ್ರೆ ಬ್ಯಾಸ್ರ ಹೋ ಮಾರ್ರೆ, ನಾವು ಹಾಕೊಳ್ಳೋ ತೆಗಿಯೋ ಜಾಕೆಟ್ ಅದು ಹಾಕೋ ಇದು ಹಾಕೋ, ಬಂದ್ ಮಾಡ್ಕೋ ಚಲೋ ಮಾಡ್ಕೋ. ಹಿಮಾಲಯ ಯಾವ್ದದು? Himalaya 411 cc, 411 cc ಗಾಡಿ ರೀ ಅದು. ಇದ ಗಾಡಿ ನೋಡಿ ನಾ ಇದಾಗಿದ್ದು, ಸಕ್ಕತ್ತಾಗೈತೆ ಗಾಡಿ ಅದು. ನೋಡಮ್ಮ ಒಂದು ಒಳ್ಳೆ ರೇಟ್ನಾಗ ಸೆಕೆಂಡ್ ಹ್ಯಾಂಡ್ ಚಲೋ ಸಿಗ್ತಪ್ಪ ಅಂತ ಅರ್ಥ ಸರಿ.
ಏನ್ರ ಮಾಡಕ ಜೀವನದಾಗ ಎಲ್ಲ ಅನುಭವನೇ ನಮ್ಗೆ. ಇವೆಲ್ಲ ಒಂದು ಎಕ್ಸ್ಪೀರಿಯನ್ಸ, ಒಂದು ಅಚೀವ್ಮೆಂಟ್ ನಮ್ಗೆ. ಜನರ ಹತ್ರ ರೊಕ್ಕ ಉಳಿಸ್ಬೇಕು, ಅದನ್ನ ಮಾಡ್ಬೇಕು, ಇದು ಮಾಡ್ಬೇಕಂತ. ಏನು ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಉಳಿಸಿ ನಾಯಿ ತೊಗೊಂಡು ಹೋಲ್ರಿ. भाई, किधर? वास्को? वास्को? मैं भी वास्को से आया। आप वास्को से आया? वास्को? हाँ, मैं भी वास्को से आया। मैं सड़ा में रहता है। हाँ, मैं सड़ा में रहता है, सड़ा. किधर आंबोली जा रहे हैं? ಅವ್ರು ವಾಸ್ಕೋದಾರಂತ್ರಿ ಅವರು. ನೋಡ್ರಿ, ಅಲ್ಲಿ ಚಲೋ ಐತೆ ನೋಡಿ, ಸಣ್ಣಗ ಬೀಚ್ ಆಗೈತಿ. ವೆದರ್ ಮಾತ್ರ ಸಣ್ಣ ಕೋಲ್ಡ್ ಆಗೈತಿ, ತಣ್ಣಗೈತಿ ವೆದರ್. इतना मजबूत है ना, क्या बात बोलूं मैं, क्या बोलूं मैं, इतना अच्छा है, ठंडा एसी में फ्रिजरेटर में रखेंगे तो रखना जैसा हो रहा है। ಏ ನೋಡಿ, ಬ ಬ ಬ ಬ ಬ ಬ ಬ ಕಾಣ್ತು ಅಂದ್ಕೊಂಡಿನಿ. ಮಸ್ತ್ ಐತಿ ಮಾಲಕ ವ್ಯೂ ಪಾಯಿಂಟ್ ಅಂತ. ಆಕ್ಚುಲಿ ನೋಡ್ಬೇಕಾಯ್ತು, ಒಳ್ಳೆ ನೋಡೋಣ ಅಂತ ಒಂದ್ಸರಿ. ಯಾರೇ ಬಂದ್ರು, ನಾ ಗೋವಾ ಕಡೆಯಿಂದ ಬರತೀನಿ, ಅಂಬೋಲಿಗೆ ಬರ್ಬೇಕಾರ ಈ ಸಾವಂತವಾಡಿ ರೂಟ್ನ್ಯಾಗ ಹಸಿ, ಮಾಪ್ಸಾಯಿಂದ ಸಾವಂತವಾಡಿಯಿಂದ ಹಸಿ ಹಿಂಗೆ ಒಳಗೈತಿ ರೂಟ್ದು. ಯಾರೇ ಬಂದ್ರು ಈ ಘಾಟ್ ಸೆಕ್ಷನ್ ಬರ್ತಾ ಒಂದು 5-6 ಕಿಲೋಮೀಟರ್ ಬರ್ತಿರ್ಬೇಕು, ಒಂದು 10 ಕಿಲೋಮೀಟರ್ ಐತಿ ಘಾಟ್ ಸೆಕ್ಷನ್. ಒಂದು ಸ್ವಲ್ಪ ಆರಾಮ್ಸೆ ನೋಡ್ಕೊಂಡು ಓಡಿಸಿದ್ರೆ ಭಾಳ ಚಲೋ ಅನ್ಸತ್ತೆ. ಈಗ ನೋಡ್ರಿ ಸರ್, ಹೆಂಗೈತಿ ಏನು ಸ್ವರ್ಗದ ಮಲಕ ಕಾಣ್ತೇನ್ರಿ ಅದು? ಕಾಣುತ್ತೆ ಅನ್ಕೊಂಡೇನಿ.
ಈ ಮಂಗ್ಯಗಳು ಇಲ್ಲಿ ರೋಡಿಗೆ ಎದಕ್ಕೆ ನಿಂತಿರ್ತಾವ ಅಂತಂದ್ರೆ, ಈ ಜನ ಬಂದು ಏ ಮಂಗ್ಯಗಳು ಒಪ್ಪ ಪ್ರಾಣಿಗಳು ಒಪ್ಪ ಏನಾರ ಬಾಳೆಹಣ್ಣು ಕೊಡೋದು, ಬ್ರೆಡ್ ಕೊಡೋದು, ಬಿಸ್ಕೆಟ್ ಕೊಡೋದು, ಈ ಥರ ಹಣ್ಣು ಕೊಡೋದು, ಏನ ಹಾಕೋದು ಮಾಡೋದು ಮಾಡ್ತಾರಲ್ಲ, ಅವು ಆಶಾಕ್ ಇಲ್ಲಿ ರೋಡಿಗೆ ಬರ್ತಾವೆ. ಅವಕ್ಕೂರ್ಲಿಂದನೇ ಇಲ್ಲಿ ಜನರಿಗೆ ತೊಂದರೆ, ಅವಕ್ಕೂ ತೊಂದರೆ ಆಗುತ್ತೆ ಇಲ್ಲಿ. ಅವು ಏನು ಇವ್ರು ಕೊಡ್ಲಿಕ್ಕೆ ಉಪವಾಸ ಇರಲ್ಲ ಅವು. ಜಂಗಲ್ ಐತೆ, ರಗಡ್ ಐತೆ ಒಳಗೆ ಅವಕ್ಕೆ. ಇನ್ನೂ ಚಲೋ ಚಲೋ ಫುಡ್ ಸಿಗುತ್ತದ ಅವಕ್ಕೆ. ನಾವು ಕೊಡೋದ ಕೆಟ್ಟ ಫುಡ್ ಅದಕ್ಕೆ. ಅಂತ ಇಂಥ ಬ್ರೆಡ್ ಪ್ರೆಡ್ ಮೈದಾ ಪೈದಾ ಇದ್ದದ್ದು ಅಂತ ಕೊಟ್ಟು ಈ ಥರ ರೂಢಿ ಹಾಕಿ ಇಲ್ಲಿ ಅವಕ್ಕೆ ಇಲ್ಲಿ ತಂದು ಇಟ್ಟು ನೋಡ್ರಿ ರೋಡಿಗೆ. ಜನ ಮಾಡೋದು ತಪ್ಪಿದೆ. ಈ ಜಂಗಲ್ನಾಗ ಯಾವ ಉಪವಾಸ ಇರಲಿಲ್ಲ ಪ್ರಾಣಿಗಳು. ನಾವ ರಗಡ್ ಜಂಗಲ್ ಐತೆ, ಅವಕ್ಕೆ ತಿನ್ನಾಕ ತಪ್ಪಲ ಐತಿ, ಒಳಗೆ ಹಣ್ಣು ಸಿಗ್ತಾವು, ಅಂಥವು ಇಂಥವು ಹುಡುಕ್ಯಾಡಿ ತಿಂತಾವು. ಯಾವುದೇ ಕಾರಣಕ್ಕೂ ಎಲ್ಲೇ ಹೋದ್ರು ಜಂಗಲ್ನಾಗ ಅಲ್ಲಿ ಎಲ್ಲೇ ಅಲ್ಲಿ ನಾಯಿಗಳಿಗೆ ರೋಡ್ ಸೈಡ್ ಇದು ಊಟ ಹಾಕೋದಾಗಲಿ ದಯವಿಟ್ಟು ಮಾಡಬೇಡ್ರಿ. ಅವು ಯಾವ ಉಪವಾಸ ಇರಲ್ಲ, ಯಾವ ಉಪವಾಸ ಇರಲ್ಲ. ದೇವ್ರು ಕೊಟ್ಟೆ ಕೊಡ್ತಾನೆ ಅವಕ್ಕೆ, ನಾವೇ ಕೊಡ್ಬೇಕಂತೇನಿಲ್ಲ. ಹಾಂ, ಊರಾಗ ಎಲ್ಲೋ ಒಂದು ದೊಡ್ಡ ಸಿಟಿ ಒಳಗೆ ಎಲ್ಲರ ನಾಯಿಗಳು ಮಾತ್ರ ರೆಸ್ಕ್ಯೂ ಮಾಡ್ರಿ, ಅವ್ರ ಅವಕ್ಕೆ ಊಟ ಹಾಕ್ರಿ. ಇಲ್ಲಿ ತಂದು ಜಂಗಲ್ನಾಗ ಹಾಕಿ ತಂದು ಹಾಕಿರಿ ಏನು ತಿಂತಾವ್ರಿ ಅವಕ್ಕೆ? ರಗಡದಾವ ಇಲ್ಲಿ. ನಾವ ಉಪವಾಸ ಇದ್ದವ್ರು. ಇಂಥ ದೊಡ್ಡ ಜಂಗಲ್ ಐತಿ, ಇಲ್ಲಿ ಯಾಕೆ ಬರ್ತಾವ? ಒಳಗೆ ಹೋಗ್ಬಿಡ್ತಾವು ತಿರ್ಗಾಡಕ. ನೀರು ಬೀಳಾಕ ಜರಿ. ಇಲ್ಲೊಂದು ವ್ಯೂ ಪಾಯಿಂಟ್ ಐತ್ರಿ ಮ್ಯಾಗ ಒಳಗೆ ಹೋಗುದು. ವಾಟರ್ ಫಾಲ್ ಕಾಣ್ತಿರ್ಬೇಕಲ್ಲ ನೋಡ್ರಿ ಇಲ್ಲಿ ಮ್ಯಾಲ ನೋಡ್ರಿ. ಸಾವಕಾಶ ಹೋಗ್ಬರ್ರಿ, ಏನು ಅಂತ ಏನು ಅರ್ಜೆಂಟ್ ಇಲ್ಲ ನೋಡ್ರಿ. इतना नज़ारा है, क्या बोलूं मैं। ಡೇಂಜರಸ್ ವಾಟರ್ಫಾಲ್ ಎಲ್ಲ ಲ್ಯಾಂಡ್ ಸೈಡ್ ಸ್ಲೈಡ್ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಎಡ್ಜ್ನಾಗ ಐತದು. ಸಿಕ್ಕಾಪಟ್ಟೆ ಕಟಾ ಕಡಿ ಐತಿ, ಕಡ ಏನು ಕಡ ಕಟಾ ಕಟ್ಟಿ ಅಂತಾರಲ್ಲ ಆ ಟೈಪ್ ಐತದು ಎಡ್ಜ್, ಫುಲ್ ಕಟ್ಟು ಕಟ್ಟು. ಇದು ಮ್ಯಾಲೆ ಅಲ್ಲಿ ವಾಟರ್ ಫಾಲಿಗೆ ಹೋದ್ರಿ, ಇದು ದಾರಿ ಐತಿ. ಇದು ಯಾವುದು ದುಡ್ಡು ತಗೋತಾರ, ರೊಕ್ಕ ತಗೋತಾರ, 20 ರೂಪಾಯಿ ನೆಟ್ ತಗೋತಾರ ಇದಕ್ಕೆ. ವಾ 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 ಬಾಯ್ ಸ್ವರ್ಗ ಕಾಣತಂತೀನಿ.
ನಿಜವಾಗ್ಲೂ ಇಲ್ಲಿ ಬಂದಿದ್ದಕ್ಕೂ ಒಂದು ಇದನ್ನ ಐತ್ರಿ, ಸ್ವಾರ್ಥ ರೀ. ಮಹೇಶ, ಸಾವಕಾಶ ಓಡಿಸು, ಸಾವಕಾಶ ಅಲ್ಲ, ಮುಂದೆ ನೋಡ್ಕೊಂಡು ಓಡಿಸು. ಇನ್ನೊಂದ್ಸರಿ ಬರಕತ್ ಬೇಕಾ, ಆರಾಮ್ಸೆ ನಿಂತ್ಕೊಂಡ್. ಇದೇ ಇರ್ಬೇಕು ಮೇನ್ ವಾಟರ್ ಫಾಲ್ಸ್ ಇದು. ಇದೇ ಹೇಳ ಮಲಕ ಮೇನ್ ವಾಟರ್ ಫಾಲ್. ಎಲ್ಲ ಸಿಗ್ತಾವ ನೋಡ್ರಿ ಸರ್. ಮುಂದೆ ಹೋಗ್ರ ಬರ್ರಿ, ಹೊಳ್ಳಿ ಹೋಗಿ ಆಯ್ತದು ವಾಟರ್ ಫಾಲ್. ಎಲ್ಲಿ ಹೋಗಲ್ಲ ನೋಡಿದೆ, ಇನ್ನ ಅದಾರ ಒಳಗು. ಕ್ಯಾ ಖೂಬ್ಸೂರತ್ ಹೈ ಭಾಯ್, ಏನ್ ಮಸ್ತ್ ನಜಾರ ಐತಲ್ಲ ಇದು. ಇದನ್ನ ನೋಡಕ್ಕ ಕಣ್ ಸಾಲಲ್ಲಪ್ಪ ಅಷ್ಟೊಂದು. ಇಲ್ಲೋಡ್ ಮ್ಯಾಲಿಂದ ಏನ್ ಬೀಳ್ತದ ಅನ್ಬೇಕು, ಆ ಟೈಪ್ ಐತದು. ಫುಲ್ ಎಡ್ಜ್ನೇ ಐತಪ್ಪ. ಕ್ಯಾಮ್ರಾ ಇಲ್ಲಿ ಮುಂದೆ ನೋಡ್, ಗಾಡಿ ನೋಡ್ಕೊಂಡು ಓಡಿಸ್ಬೇಕಾಗ್ತಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೇ. ಸೇಫ್ಟಿಗೋಸ್ಕರ ಹಾಕ್ಯಾರ ಅದನ್ನ. ನಾವು ಕ್ಯಾಮ್ರಾ ನೋಡ್ಯಾಕ ಹೋಗಿ ಏನ ಅಂತಾರಲ್ಲ.
महादेवगढ़ ಯಾಕಡೆ भाई? महादेवगढ़ किधर है पोर्ट? ऐसा जाएगा ना? वो मंदिर है ना, मंदिर है ना उधर? भाई, महादेवगढ़ इधर जाएगा ना? महादेवगढ़ स्टेट है ना? Thank you. अरे भाई, वो मोबाइल खराब हुआ, वो मोबाइल ना खराब हुआ। iPhone 16 था मेरे पास, वो खराब हुआ, इसके लिए ये लेके आया मैं यहाँ इमरजेंसी के लिए। ऐसा मत सोचो ये इतना बड़ा गाड़ी है, क्या है, 15,000 का फोन रखा है मेरे, ऐसा नहीं बोलने का। ಪೂರಾ ಜಂಗಲ್ ಐತೆ ನೋಡ್ರಿ ಇಲ್ಲಿ. ಯಾವ ಏನು ಬಂದ್ರೆ ಗೊತ್ತಾಗಲ್ಲ. ಹುಲಿ ಬರ್ತಾವ, ನಾಯಿ ಬರ್ತಾವ, ಏನು ಹುಲಿ ಬಂದ್ರೆ ಏನು, ಏನು ಬಂದ್ರೆ ಏನು, ಮುಕ್ಕಳಿ ಅಂದ್ರೆ ಬುಕ್ ಬುಕ್ ಅನ್ನತೈತಿ. ಮಾಲಕ್ರ ನೋಡ್ರಿ, ಏನಾದ್ರ ಆಲಿ ಅವನು ಅವನು ಏನಾಕಲ್ಲ. ಅದೇ ಒಂದು 4-5 ಕಿಲೋಮೀಟ್ರ್, ಒಂದು 2, 3, 4 ಕಿಲೋಮೀಟ್ರ್ ಐತೆ ಅಷ್ಟೇ ಅದು. ಅಷ್ಟೊತ್ತಿಗೆ ಬರ್ಬೇಕು, ಅದು ಯಾಕೆ ಗೊತ್ತಿಲ್ಲ. ಸ್ಟೇಟ್ ಅಂತ ಹೇಳ್ಯಾರ, ಎಲ್ಲಿ ಜಂಗಲ್ದಾಗ ಕಳ್ಸಾತಾರೋ ಎಲ್ಲಿ ಮಾಡ್ದಾಗ ಗೊತ್ತಿಲ್ಲ ಅವರು. ಮಹಾದೇವ್ ಗಢ್ ಗಾಡಿ ಹೋಗ್ತಾವ ಇಲ್ಲ ಗೊತ್ತಿಲ್ಲ. ಹಾಂ, ಅಲ್ಲೆಲ್ಲ ಎಷ್ಟು ಹಚ್ಚಾರ ಗಾಡಿ ತಳಗ ನೋಡೋಣ ನೋಡ್ರಿ. ನೋಡ್ರಿ, ಮಹಾದೇವಗಢ ಫೋರ್ಟ್ ಅಂತ್ರಿ, ವ್ಯೂ ಪಾಯಿಂಟ್ ಐತ್ರಿ. ನಿಮಗೆ ವ್ಯೂ ಪಾಯಿಂಟ್ ತೋರಿಸ್ತೇನೆ ರೀ. ಹುಚ್ಚ ಇದಾಗ್ಬೇಕ್ರಿ, ಹಂಗೈತಿ. ಫುಲ್ ಮಜಾ ಮೇಡಮ್, ಎಂಜಾಯ್ ಮೇಡಮ್ ರೀ. ಏನಿಲ್ಲ, ಇದು ಒಂಥರ ಸ್ವರ್ಗ, ಸ್ವರ್ಗಕ್ಕಿಂತ ಹೆಚ್ಚಿಗೆ ಐತಿ ಇದು. ಸ್ವರ್ಗನ ಒಂದು ಲೆಕ್ಕಕ್ಕೆ ಆದ್ಮ್ಯಾಗ ಗೊತ್ತಾಗಲ್ಲ, ಇರಕಲ್ಲೇ ಸ್ವರ್ಗ ನೋಡ್ಬೇಕಂತ. ಇದ ನೋಡ್ರಿ, ಮೊದಲು ಇದನ್ನ ನೋಡ್ಕೊಂಬ್ರಿ, ಆಮೇಲೆ ಆ ಕಡೆ ಹೋಗ್ರಿ.
ಅಲ್ಲೈತಿ ವ್ಯೂ ಪಾಯಿಂಟ್ ಅದು. ತ್ರಿಶೂಲ್ ಇದೊಂಥರ ವ್ಯೂ ಪಾಯಿಂಟ್ ಟೈಪ್ ಮಾಡ್ಯಾರ, ಒಂದೇನೋ ಟೂರಿಸ್ಟ್ ಅಟ್ರಾಕ್ಷನ್ ಥರ ಅನ್ನೋದಕ್ಕೋಸ್ಕರ ಮಾಡ್ಯಾರ ಇದು. ಮಳೆ ಬಂತೀಗ. ಇಲ್ಲಿ ಅಲ್ಲೊಂದು ಐತಿ, ಅಲ್ಲಿ ಒಂದು ವ್ಯೂ ಪಾಯಿಂಟ್ ಐತಿ. ಅಲ್ಲಿಗಿಂತ ಇದು ವ್ಯೂ ಮಸ್ತ್ ಐತಿ ವ್ಯೂ ಪಾಯಿಂಟ್. ಇದೆಲ್ಲ ಎರಡು ಸೈಡ್ ಕಾಣುತ್ತೆ, ಈ ಕಡೆಯಿಂದ ಮತ್ತು ಈ ಕಡೆಯಿಂದ. ಸೊ ಗಾಯ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಬ್ಲಾಗ್ದಾಗ ಇನ್ನೂ ಮುಂದಿನ ಒಳ್ಳೆ ಒಳ್ಳೆ ವೀಡಿಯೋಗಳದಾವು, ಆ ವಿಡಿಯೋಗಳನ್ನು ತೋರಿಸ್ತೀನಿ. ಅವೆಲ್ಲ ಪ್ಲೇಸ್ಗಳದಾವು. ಇನ್ನು ಹಿರಣ್ಯಕಶಿ ಮತ್ತು ವಾಟರ್ಫಾಲ್, ಮೇನ್ ವಾಟರ್ಫಾಲ್ ಐತಿ. ಆ ಮೇನ್ ವಾಟರ್ಫಾಲ್ಗೋಸ್ಕರ ಬಂದಿರೋದು. ಅದನ್ನು ಮುಂದಿನ ವೀಡಿಯೋ ತೋರಿಸ್ತೀನಿ. Thank you.